ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 13 ಸೆಪ್ಟೆಂಬರ್ 2024 ಶುಕ್ರವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನು ಅಂತೀರಾ? ಇಂದು ಬೆಳಗ್ಗೆ ಜೀವನದಲ್ಲಿ ಜಿಗುಪ್ಸೆಗೊಂಡ ಒಬ್ಬ ವ್ಯಕ್ತಿ ನನಗೆ ಕೇಳಿದ ಪ್ರಶ್ನೆ ಏನಪ್ಪಾ ಅಂದರೆ, ನಾನು ಜೀವನದಲ್ಲಿ ಏನಾದ್ರು ಮಾಡಬೇಕು ಅಂದ್ಕೊಂಡಿದ್ದೇನೆ, ಆದರೆ ಈ ನಾಟಕೀಯ ಪ್ರಪಂಚದಲ್ಲಿ ಅಥವಾ ಈ ಕೆಟ್ಟ ಸಮಾಜದಲ್ಲಿ ಅಥವಾ ಕೆಲವರು ಕೆಟ್ಟ ಬಂಧು ಮಿತ್ರರ ಮಧ್ಯದಲ್ಲಿ ನಾನು ಒಳ್ಳೆಯವನಾಗಿ ಬದುಕಲು ಮತ್ತು ಏನಾದರೂ ಸಾಧಿಸಲು ಸಾಧ್ಯವಿದೆ ಎಂದು. ಖಂಡಿತ ಇದು ಸಾಧ್ಯವಿದೆ ಎನ್ನುತ್ತೆ ನನ್ನ ಅನುಭವದ ಮಾತು. ಹೇಗೆ ಅಂತೀರಾ? ನಿಮಗೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಆ ಉದಾಹರಣೆ ಇದಕ್ಕೆ ಸೂಕ್ತವಾಗಿ ಇರುತ್ತೆ. ಹೇಗೆ ಅಂದರೆ, ನಮ್ಮ ಸುತ್ತಮುತ್ತಲಿನ ಜನರು ಹೇಗಪ್ಪ ಅಂದರೆ ಕಮಲದ ಹೂವಿನ ಸುತ್ತಮುತ್ತಲೂ ಇರುವ ಕೆಸರಿನಂತೆ. ಯಾಕಂದ್ರೆ ಕೆಸರಿನ ಮಧ್ಯದಲ್ಲಿ ಹೇಗೆ ಕಮಲ ಬೆಳೆದು ತಾನು ಕೆಸರಾಗದೆ ಹೂವಾಗಿ ಅರಳುತ್ತದೆಯೋ, ನಂತರ ದೇವರಿಗೆ ಪ್ರಿಯವಾಗಿ ದೇವರ ಮುಡಿಯಲ್ಲಿ ಸೇರುತ್ತದೆಯೋ, ಹಾಗೇನೆ ನಾವು ಸಹ ಇಂಥ ಕೆಟ್ಟ ಜನರ ಮಧ್ಯೆ ಮಿಂಚುತ್ತಾ ಖುಷಿಯಿಂದ ಸಂತೋಷದಿಂದ ನಾವು ಶ್ರಮಪಟ್ಟು ದುಡಿದು ಅಥವಾ ನಾವು ಸಾಧನೆ ಮಾಡಿ ಎಲ್ಲರ ಮಧ್ಯೆ ಕಮಲದಂತೆ ಬೆಳೆದು ದೇಶಕ್ಕಾಗಲಿ, ಕುಟುಂಬಕ್ಕಾಗಲಿ ಅಥವಾ ನಮ್ಮ ಸಮಾಜಕ್ಕಾಗಲಿ ಏನಾದರೂ ಒಂದು ಒಳ್ಳೆಯದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ಸಮಾಜನ ಅಥವಾ ಜನರನ್ನು ದೂಷಿಸುತ್ತಾ ನೀವು ಮಾಡಬೇಕಾದ ಕರ್ತವ್ಯ ಅಥವಾ ನಿಮ್ಮ ಮನದಾಳದಲ್ಲಿರುವ ಏನಾದರೂ ಒಂದು ಸಾಧನೆಯ ಹಾದಿಯನ್ನು ಮುಟುಕೋಲು ಹಾಕಿ ಅಥವಾ ಅದನ್ನು ಆಸೆಯನ್ನು ಚಿಗುರದಂತೆ ಅಲ್ಲೇ ಕಿತ್ತು ಬಿಸಾಕಿ ಜೀವನ ಮಾಡಬೇಡಿ ಎನ್ನುತ್ತೆ ನನ್ನ ಅನುಭವದ ಮಾತು. ಏನಂತೀರಾ? ಒಮ್ಮೆ ಹಳ್ಳಿ ಕಡೆ ಹೋದಾಗ ನೋಡಿ, ಕೆಸರಿನ ಮಧ್ಯದಲ್ಲಿ ಕಮಲ ಅರಳುತ್ತೆ, ಆದರೆ ಗುಲಾಬಿ ಹೂವು ಗಿಡದಲ್ಲಿ ಅರಳುತ್ತೆ. ಆದರೆ ದೇವರಿಗೆ ಪ್ರಿಯವಾಗಿದ್ದು ಗುಲಾಬಿಗಿಂತ ಕೆಸರಿನಲ್ಲಿರುವ ಕಮಲ. ಹಾಗಾಗಿ ನಾವು ಕೆಟ್ಟ ಜನರ ಮಧ್ಯೆ ಕಮಲದಂತೆ ನಾವು ಯಾವಾಗಲೂ ಮಿಂಚ್ತಾ ಇರಬೇಕು. ಆವಾಗ ನಾವೆಲ್ಲರಿಗೂ ಪ್ರಿಯರಾಗುತ್ತೇವೆ, ಇದರಲ್ಲಿ ಅನುಮಾನನೇ ಇಲ್ಲ. ಒಮ್ಮೆ ಇದನ್ನು ಪ್ರಯತ್ನಿಸಿ ನೋಡಿ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.